ವೀಕ್ಷಕರೇ ನಮಸ್ಕಾರ. ಇವತ್ತಿನ ಕೃಷಿ ವಾರ್ತೆಗೆ ಸ್ವಾಗತ. ನಾನು ಗುರುರಾಜ್ ಬಾಗಲ್ಕೋಟ್. ಮೊದಲಿಗೆ ಮುಖ್ಯಾಂಶಗಳು. ಅಧಿಕ ಲಾಭಕ್ಕಾಗಿ ಎಣ್ಣೆ ತಾಳೆ ಕೃಷಿಯತ್ತ ಮುಖ ಮಾಡಿದ ದಕ್ಷಿಣ ಕನ್ನಡ ರೈತರು. ಬ್ರೆಜಿಲ್ನಲ್ಲಿ ಕಾಫಿ ಬೆಳೆ ಬಲವಾಗುತ್ತಿದ್ದಂತೆ ಭಾರತದಲ್ಲಿ ಕುಸಿದ ಕಾಫಿ ಬೆಲೆ. ಭಾರತದ ಕೃಷಿ ವಲಯದಲ್ಲಿ ಧಾನ್ಯಗಳ ಕುಸಿತ, ಜಾನುವಾರು ಮೀನುಗಾರಿಕೆ ಏರಿಕೆ. ಬಯೋಚಾರ್ ರಸಗೊಬ್ಬರ ಮಾರುಕಟ್ಟೆ ಗಗನಕ್ಕೆ, ಸುಸ್ಥಿರ ಕೃಷಿಗೆ ಹೊಸ ದಿಕ್ಸೂಚಿ. ಎಫ್ಪಿಒಗಳ ಬದಲಿಗೆ ಎಪಿಎಂಸಿಗಳ ಮೂಲಕ ಈರುಳ್ಳಿ ಖರೀದಿ ಮಾಡುವಂತೆ ರೈತರ ಪ್ರತಿಭಟನೆ. ಸರಕು ಮಾರುಕಟ್ಟೆಯಲ್ಲಿ ಹೊಸ ಅಲೆ, ಈ ವರ್ಷ ಚಿನ್ನ ಬೆಳ್ಳಿ ಹಿಂದಿಕ್ಕಿದ ಸೋಯಾಬೀನ್ ಎಣ್ಣೆ. ಇದೀಗ ವಾರ್ತೆಗಳ ವಿವರ. ಅಧಿಕ ಲಾಭಕ್ಕಾಗಿ ಎಣ್ಣೆ ತಾಳೆ ಕೃಷಿಯತ್ತ ಮುಖ ಮಾಡಿದ ದಕ್ಷಿಣ ಕನ್ನಡ ರೈತರು. ದಕ್ಷಿಣ ಕನ್ನಡದ ರೈತರು ತಮ್ಮ ಸಾಂಪ್ರದಾಯಿಕ ಅಡಿಕೆ ಕೃಷಿಯಿಂದ ಬದಲಾವಣೆಗೊಂಡು ಪೂರಕ ಬೆಳೆಯಾಗಿ ಎಣ್ಣೆ ತಾಳೆ ಕೃಷಿಯತ್ತ ಹೆಚ್ಚು ಮುಖ ಮಾಡುತ್ತಿದ್ದಾರೆ. ಬೆಳೆಯ ಕನಿಷ್ಠ ಬಂಡವಾಳದ ಅವಶ್ಯಕತೆ ಮತ್ತು ಬೆಲೆ ಏರಿಳಿತಗಳನ್ನು ಲೆಕ್ಕಿಸುತ್ತಿಲ್ಲ. ಸ್ಥಿರವಾದ ಆದಾಯದ ಮೂಲವಾಗಿ ರೈತರು ಬೆಳೆ ಪರಿವರ್ತನೆಯ ನಿರ್ಧಾರಕ್ಕೆ ಬಂದಿದ್ದಾರೆ. ಪ್ರಸ್ತುತ ಜಿಲ್ಲೆಯಲ್ಲಿ ಸುಮಾರು 200 ರೈತರು ಎಣ್ಣೆ ತಾಳೆ ಕೃಷಿಯಲ್ಲಿ ತೊಡಗಿಸಿಕೊಂಡಿದ್ದು, ವಾರ್ಷಿಕವಾಗಿ 2000 ಟನ್ ಉತ್ಪಾದಿಸುತ್ತಿದ್ದಾರೆ. ಸದ್ಯಕ್ಕೆ ಎಣ್ಣೆ ತಾಳೆ ಹಣ್ಣಿನ ಬೆಲೆ ಕೆಜಿಗೆ 18 ರೂಪಾಯಿ ಇದೆ. ಕೇಂದ್ರ ಸರ್ಕಾರ ಇತ್ತೀಚೆಗೆ ಖಾದ್ಯ ಎಣ್ಣೆಗಳ ಮೇಲಿನ ಆಮದು ಸುಂಕವನ್ನು 10% ಕಡಿಮೆ ಮಾಡಿದ ಕಾರಣ ಬೆಲೆ ಸ್ವಲ್ಪ ಇಳಿಕೆಯಾಗುವ ನಿರೀಕ್ಷೆ ಇದೆ. ಆದರೂ ರೈತರು ಆಶಾವಾದಿಗಳಾಗಿಯೇ ಇದ್ದಾರೆ. ಬಯಲು ಸೀಮೆಯ ರೈತರು ಸಾಂಪ್ರದಾಯಿಕ ಬೆಳೆಗಳಿಂದ ಅಡಕೆ ಕೃಷಿಯತ್ತ ಮುಖ ಮಾಡಿರುವಂತೆಯೇ ದಕ್ಷಿಣ ಕನ್ನಡದ ರೈತರು ಅಡಕೆ ಕೃಷಿಯನ್ನು ತೊರೆದು ಎಣ್ಣೆ ತಾಳೆ ಕೃಷಿಗೆ ಬದಲಾಗುತ್ತಾರೆಯೇ ಎಂಬುದು ಕುತೂಹಲಕಾರಿಯಾಗಿದೆ. ಇದು ಒಂದು ಪ್ರಮುಖ ಕೃಷಿ ಬದಲಾವಣೆಯಾಗಿದ್ದು, ಇದರ ಭವಿಷ್ಯವನ್ನು ಕಾದು ನೋಡಬೇಕಿದೆ. ಬ್ರೆಜಿಲ್ನಲ್ಲಿ ಕಾಫಿ ಬೆಳೆ ಬಲವಾಗುತ್ತಿದ್ದಂತೆ ಭಾರತದಲ್ಲಿ ಕುಸಿದ ಕಾಫಿ ಬೆಲೆ. ಬ್ರೆಜಿಲ್ ವಿಶ್ವದ ಅತಿ ದೊಡ್ಡ ಕಾಫಿ ಉತ್ಪಾದಕ ರಾಷ್ಟ್ರ. ಬ್ರೆಜಿಲ್ ದೇಶ ವಾರ್ಷಿಕವಾಗಿ ಸುಮಾರು 56 ಮಿಲಿಯನ್ ಕಾಫಿ ಬ್ಯಾಗ್ಗಳನ್ನು ಉತ್ಪಾದಿಸುತ್ತದೆ. ಭಾರತ ಕೇವಲ 5 ಮಿಲಿಯನ್ ಬ್ಯಾಗ್ಗಳನ್ನು ಉತ್ಪಾದಿಸುತ್ತದೆ. ಆದ್ದರಿಂದ ಬ್ರೆಜಿಲ್ನ ಕಾಫಿ ಕ್ಷೇತ್ರದಲ್ಲಿ ಯಾವುದೇ ಬದಲಾವಣೆಯು ಜಾಗತಿಕ ಬೆಲೆಗಳ ಮೇಲೆ, ವಿಶೇಷವಾಗಿ ಭಾರತದ ಕಾಫಿ ಬೆಲೆ ಮೇಲೆ ಪರಿಣಾಮ ಬೀರುತ್ತದೆ. ಬ್ರೆಜಿಲ್ನಲ್ಲಿ ಕೊಯ್ಲು ಈಗಾಗಲೇ 50% ಪೂರ್ಣಗೊಂಡಿದೆ. ಬ್ರೆಜಿಲ್ನ ಕಾಫಿ ಮಾರುಕಟ್ಟೆಗೆ ಬರತೊಡಗಿರುವುದರ ಕಾರಣ ಭಾರತದಲ್ಲಿ ಕಾಫಿಯ ಬೆಲೆ ಸುಮಾರು ಮೂರನೇ ಒಂದು ಭಾಗದಷ್ಟು ಕುಸಿದಿದೆ. ಭಾರತೀಯ ಕಾಫಿ ಮಂಡಳಿಯ ಪ್ರಕಾರ ರೋಬಸ್ಟಾ ಬೆಲೆ 30% ಕುಸಿದರೆ ಅರೇಬಿಕಾ 17% ಕುಸಿತ ಕಂಡಿದೆ. ಸದ್ಯದ ಪರಿಸ್ಥಿತಿಯಲ್ಲಿ ಬ್ರೆಜಿಲ್ನ ಸಮೃದ್ಧ ಫಸಲು ಭಾರತೀಯ ಕಾಫಿ ಬೆಳೆಗಾರರಿಗೆ ಕಹಿ ಅನುಭವ ನೀಡುತ್ತಿದೆ. ಜಾಗತಿಕ ಮಾರುಕಟ್ಟೆಯಲ್ಲಿನ ಈ ಏರಿಳಿತಗಳು ಭಾರತದ ಕಾಫಿ ಉದ್ಯಮಕ್ಕೆ ಒಂದು ದೊಡ್ಡ ಸವಾಲಾಗಿ ಪರಿಣಮಿಸಿದೆ.
ಭಾರತದ ಕೃಷಿ ವಲಯದಲ್ಲಿ ಧಾನ್ಯಗಳ ಕುಸಿತ, ಜಾನುವಾರು ಮೀನುಗಾರಿಕೆ ಏರಿಕೆ. ಸಾಂಪ್ರದಾಯಿಕವಾಗಿ ದೇಶದ ಬೆನ್ನೆಲುಬಾಗಿದ್ದ ಧಾನ್ಯಗಳ ಉತ್ಪಾದನೆಯಲ್ಲಿ ಸ್ಥಿರ ಕುಸಿತ ಕಂಡುಬರುತ್ತಿದ್ದರೆ, ಜಾನುವಾರು ಮತ್ತು ಮೀನುಗಾರಿಕೆ ಕ್ಷೇತ್ರಗಳು ತೀವ್ರ ಬೆಳವಣಿಗೆಯನ್ನು ಕಾಣುತ್ತಿವೆ. ಇದು ಭಾರತದ ಕೃಷಿ ನೀತಿಗಳು ಮತ್ತು ರೈತರ ಆದ್ಯತೆಗಳಲ್ಲಿನ ಬದಲಾವಣೆಯ ಪ್ರತಿಫಲವಾಗಿದೆ. ಇತ್ತೀಚೆಗೆ ಪ್ರಕಟವಾದ ಕೃಷಿ ಮತ್ತು ಸಂಬಂಧಿತ ವಲಯಗಳ ಉತ್ಪಾದನೆಯ ಮೌಲ್ಯದ ಅಂಕಿಅಂಶಗಳ ವರದಿಯ ಪ್ರಕಾರ ಈ ಮಾಹಿತಿ ಬಹಿರಂಗವಾಗಿದೆ. ಹವಾಮಾನ ವೈಪರೀತ್ಯಗಳು, ನೀರಿನ ಕೊರತೆ ಮತ್ತು ಧಾನ್ಯ ಬೆಳೆಗಳಿಗೆ ಸಿಗುವ ಕಡಿಮೆ ಲಾಭಾಂಶದಿಂದಾಗಿ ರೈತರು ಧಾನ್ಯಗಳ ಕೃಷಿಯಿಂದ ದೂರ ಸರಿಯುತ್ತಿದ್ದಾರೆ. ರೈತರ ಆರ್ಥಿಕ ಸಮಸ್ಯೆಗಳು ಹೆಚ್ಚು ಲಾಭದಾಯಕ ಬೆಳೆಗಳತ್ತ ಮುಖ ಮಾಡುವಂತೆ ಮಾಡಿವೆ. ಹೈನುಗಾರಿಕೆ, ಮಾಂಸ ಉತ್ಪಾದನೆಯಲ್ಲಿ ಮತ್ತು ಮೊಟ್ಟೆ ಉತ್ಪಾದನೆಯಲ್ಲಿ ಭಾರತ ಗಮನಾರ್ಹ ಪ್ರಗತಿ ಸಾಧಿಸಿದೆ. ಪಶುಸಂಗೋಪನೆ ಮೂಲಸೌಕರ್ಯ ಅಭಿವೃದ್ಧಿ ನಿಧಿ ಮತ್ತು ಪ್ರಧಾನಮಂತ್ರಿ ಮತ್ಸ್ಯ ಸಂಪದ ಯೋಜನೆಯಂತಹ ಸರ್ಕಾರದ ಯೋಜನೆಗಳು ಈ ವಲಯದಲ್ಲಿ ಹೂಡಿಕೆಯನ್ನು ಉತ್ತೇಜಿಸಿ ಉದ್ಯೋಗ ಅವಕಾಶಗಳನ್ನು ಸೃಷ್ಟಿಸಿವೆ ಮತ್ತು ರೈತರಿಗೆ ಆರ್ಥಿಕ ನೆರವು ನೀಡಿವೆ. ಇದೀಗ ಒಂದು ವಾಣಿಜ್ಯ ವಿರಾಮ.
ಸಮೃದ್ಧ ಸಾವಯವ ಗೊಬ್ಬರ ಎಂಎಸ್ಜಿಪಿ ಮತ್ತು ಕೆಸಿಡಿಸಿ ಉತ್ಪಾದನೆ, ಫಾರ್ಮ್ ಟಿವಿಯಿಂದ ಸರಬರಾಜು. ಅತಿ ಕಡಿಮೆ ಬೆಲೆಗೆ ಅತ್ಯುತ್ತಮ ಗೊಬ್ಬರ, ಇಲ್ಲ ಭಾರಲೋಹ, ಕೃಷಿ ವಿಶ್ವವಿದ್ಯಾಲಯದಿಂದ ಪರೀಕ್ಷಿತ ಸಾವಯವ ಇಂಗಾಲ, ಎನ್ಪಿಕೆ, ಪಿಎಚ್, ಇಸಿ ಎಲ್ಲ ನಿಗದಿತ ಮಿತಿಯಲ್ಲಿ. ಅಡಿಕೆ, ತೆಂಗು, ಬಾಳೆ, ಕಾಫಿ, ದಾಳಿಂಬೆ, ದ್ರಾಕ್ಷಿ, ಕಬ್ಬು, ಭತ್ತ, ಜೋಳ, ಹತ್ತಿ ಹೀಗೆ ಎಲ್ಲಾ ಬೆಳೆಗಳಿಗೂ ಪ್ರಶಸ್ತ. ಜೀವಂತ ಮಣ್ಣು, ಸಮೃದ್ಧ ಬೆಳೆ, ಅತ್ಯಧಿಕ ಲಾಭಕ್ಕೆ ಬಳಸಿ ಸಿಟಿ ಕಾಂಪೋಸ್ಟ್.
ವಿರಾಮದ ನಂತರ ಮತ್ತೊಮ್ಮೆ ಕೃಷಿ ವಾರ್ತೆಗೆ ಸ್ವಾಗತ. ಬಯೋಚಾರ್ ರಸಗೊಬ್ಬರ ಮಾರುಕಟ್ಟೆ ಗಗನಕ್ಕೆ, ಸುಸ್ಥಿರ ಕೃಷಿಗೆ ಹೊಸ ದಿಕ್ಸೂಚಿ. ಬಯೋಚಾರ್ ಎಂದರೆ ಇಂಗಾಲಭರಿತ ವಸ್ತುವಾಗಿದ್ದು, ಜೈವಿಕ ಪದಾರ್ಥಗಳನ್ನು ಆಮ್ಲಜನಕ ರಹಿತ ವಾತಾವರಣದಲ್ಲಿ ಹೆಚ್ಚಿನ ತಾಪಮಾನಕ್ಕೆ ಬಿಸಿ ಮಾಡುವ ಪ್ರಕ್ರಿಯೆಯಿಂದ ಇದನ್ನು ತಯಾರಿಸಲಾಗುತ್ತದೆ. ಇದು ಇದ್ದಿಲಿನಂತೆ ಕಾಣುತ್ತದೆ. ಬಯೋಚಾರನ್ನು ನೇರವಾಗಿ ಮಣ್ಣಿಗೆ ಸೇರಿಸಿದಾಗ ಅಥವಾ ಅದನ್ನು ಪೋಷಕಾಂಶಗಳೊಂದಿಗೆ ಸಂಯೋಜಿಸಿ ರಸಗೊಬ್ಬರವಾಗಿ ಬಳಸಿದಾಗ ಹಲವು ಪ್ರಯೋಜನಗಳಿವೆ. ಬಯೋಚಾರ್ ಮಣ್ಣಿನಲ್ಲಿ ನೀರಿನ ಧಾರಣ, ಪೋಷಕಾಂಶಗಳ ಲಭ್ಯತೆ ಮತ್ತು ಸೂಕ್ಷ್ಮಜೀವಿಯ ಚಟುವಟಿಕೆಯನ್ನು ಸುಧಾರಿಸುತ್ತದೆ. ಭಾರತ ಸೇರಿದಂತೆ ಹಲವು ದೇಶಗಳಲ್ಲಿ ಮಣ್ಣಿನ ಫಲವತ್ತತೆಯನ್ನು ಸುಧಾರಿಸಲು, ರಾಸಾಯನಿಕ ರಸಗೊಬ್ಬರಗಳ ಬಳಕೆಯನ್ನು ಕಡಿಮೆ ಮಾಡಲು ಮತ್ತು ಹವಾಮಾನ ಬದಲಾವಣೆಯನ್ನು ಎದುರಿಸಲು ಬಯೋಚಾರ್ ಆಧಾರಿತ ರಸಗೊಬ್ಬರಗಳ ಬಳಕೆ ಹೆಚ್ಚಾಗುತ್ತಿದೆ. ಇದರಿಂದ ಮಾರುಕಟ್ಟೆಯಲ್ಲಿ ಬಯೋಚಾರ್ ಸಂಬಂಧಿತ ಕಂಪನಿಗಳು 10% ಬೆಳವಣಿಗೆ ಕಂಡಿವೆ.
ಎಫ್ಪಿಒಗಳ ಬದಲಿಗೆ ಎಪಿಎಂಸಿಗಳ ಮೂಲಕ ಈರುಳ್ಳಿ ಖರೀದಿ ಮಾಡುವಂತೆ ರೈತರ ಪ್ರತಿಭಟನೆ. ರಾಷ್ಟ್ರೀಯ ಕೃಷಿ ಸಹಕಾರಿ ಮಾರುಕಟ್ಟೆ ಒಕ್ಕೂಟ ಮತ್ತು ರಾಷ್ಟ್ರೀಯ ಸಹಕಾರಿ ಗ್ರಾಹಕರ ಒಕ್ಕೂಟದಂತಹ ಕೇಂದ್ರ ಸಂಸ್ಥೆಗಳು ನೋಂದಾಯಿತ ಎಫ್ಪಿಒಗಳ ಮೂಲಕ ಈರುಳ್ಳಿಯನ್ನು ಖರೀದಿಸುತ್ತವೆ. ಮಹಾರಾಷ್ಟ್ರದ ಈರುಳ್ಳಿ ಬೆಳೆಗಾರರು ರೈತ ಉತ್ಪಾದಕ ಸಂಸ್ಥೆಗಳ ಬದಲಿಗೆ ಕೃಷಿ ಉತ್ಪನ್ನ ಮಾರುಕಟ್ಟೆ ಸಮಿತಿಗಳ ಮೂಲಕ ನೇರವಾಗಿ ಬೆಳೆ ಖರೀದಿಸುವಂತೆ ರಾಜ್ಯ ಸರ್ಕಾರವನ್ನು ಒತ್ತಾಯಿಸಿದ್ದಾರೆ. ಎಫ್ಪಿಒಗಳ ಮೂಲಕ ಈರುಳ್ಳಿ ಖರೀದಿಸುವುದರಿಂದ ಸ್ಥಳೀಯ ಮಟ್ಟದಲ್ಲಿ ದೊಡ್ಡ ಪ್ರಮಾಣದ ಭ್ರಷ್ಟಾಚಾರ ನಡೆದಿದೆ. ಈ ವ್ಯವಸ್ಥೆಯು ಕೃಷಿಕರಿಗಿಂತ ಮಧ್ಯವರ್ತಿಗಳಿಗೆ ಪ್ರಯೋಜನವನ್ನು ನೀಡುತ್ತಿದೆ. ಎಫ್ಪಿಒ ಆಧಾರಿತ ಮಾದರಿಯು ತನ್ನ ಉದ್ದೇಶವನ್ನು ಪೂರೈಸುವಲ್ಲಿ ವಿಫಲವಾಗಿದೆ. ನಿಜವಾದ ರೈತರು ನ್ಯಾಯಯುತ ಬೆಲೆಯಿಂದ ವಂಚಿತರಾಗಿದ್ದಾರೆ ಎಂದು ಸಂಘಟನೆಗಳು ಆರೋಪಿಸಿವೆ. ಈ ರೀತಿಯ ಭ್ರಷ್ಟಾಚಾರವನ್ನು ತಡೆಗಟ್ಟಲು ಕೇಂದ್ರ ಸರ್ಕಾರವು ತಕ್ಷಣವೇ ಮಧ್ಯಪ್ರವೇಶಿಸಬೇಕು ಮತ್ತು ಎಪಿಎಂಸಿ ಆಧಾರಿತ ಖರೀದಿಗಳಿಗೆ ಆದ್ಯತೆ ನೀಡಲು ತನ್ನ ಈರುಳ್ಳಿ ಖರೀದಿ ಮಾರ್ಗಸೂಚಿಗಳನ್ನು ಪರಿಷ್ಕರಿಸಬೇಕು ಎಂದು ರೈತ ಸಂಘಟನೆಗಳು ಮನವಿ ಮಾಡಿವೆ. ಸರಕು ಮಾರುಕಟ್ಟೆಯಲ್ಲಿ ಹೊಸ ಅಲೆ, ಈ ವರ್ಷ ಚಿನ್ನ ಬೆಳ್ಳಿ ಹಿಂದಿಕ್ಕಿದ ಸೋಯಾಬೀನ್ ಎಣ್ಣೆ. ವೈಚಾರ್ಟ್ಸ್ ದತ್ತಾಂಶದ ಪ್ರಕಾರ ಜೂನ್ 2024ರಿಂದ ಜೂನ್ 2025ರವರೆಗೆ ಸೋಯಾಬೀನ್ ಎಣ್ಣೆ ಬೆಲೆ 16%ರಷ್ಟು ಹೆಚ್ಚಳವಾಗಿದೆ. ನವೀಕರಿಸಬಹುದಾದ ಶಕ್ತಿಗಾಗಿ ಜಾಗತಿಕ ಒತ್ತಡ ಮತ್ತು ಬಯೋಡೀಸೆಲ್ ಉತ್ಪಾದನೆಗೆ ಸರ್ಕಾರದ ಪ್ರೋತ್ಸಾಹಗಳು ಸೋಯಾಬೀನ್ ಎಣ್ಣೆಗಾಗಿ ಗಣನೀಯ ಬೇಡಿಕೆಯನ್ನು ಸೃಷ್ಟಿಸುತ್ತಿವೆ. ಚೀನಾ ಮತ್ತು ಭಾರತದಂತಹ ಅಭಿವೃದ್ಧಿಶೀಲ ರಾಷ್ಟ್ರಗಳಲ್ಲಿ ಅಡುಗೆ ಎಣ್ಣೆಯಾಗಿ ಮತ್ತು ಸಂಸ್ಕರಿಸಿದ ಆಹಾರಗಳಿಗೆ ಸೋಯಾಬೀನ್ ಎಣ್ಣೆಯ ಬೇಡಿಕೆ ಹೆಚ್ಚುತ್ತಿದೆ. ಚಿನ್ನ ಮತ್ತು ಬೆಳ್ಳಿಯಂತಹ ಅಮೂಲ್ಯ ಲೋಹಗಳು ಹೂಡಿಕೆದಾರರ ಭಾವನೆಗಳಿಗೆ ಪ್ರತಿಕ್ರಿಯಿಸುತ್ತವೆ. ತಾಮ್ರವನ್ನು ಕೈಗಾರಿಕಾ ಉತ್ಪಾದನೆ ಮತ್ತು ಮೂಲಸೌಕರ್ಯ ಬೆಳವಣಿಗೆಗೆ ಬಳಸಲಾಗುತ್ತದೆ. ಆದರೆ ಸೋಯಾಬೀನ್ ಎಣ್ಣೆ ಆಹಾರಕ್ಕೆ ಮತ್ತು ವೇಗವಾಗಿ ವಿಸ್ತರಿಸುತ್ತಿರುವ ಜೈವಿಕ ಇಂಧನ ಕ್ಷೇತ್ರದಲ್ಲಿ ಬಳಕೆ ಆಗುವುದರಿಂದ ಈ ವರ್ಷ ಸೋಯಾಬೀನ್ ಎಣ್ಣೆ ಚಿನ್ನ, ಬೆಳ್ಳಿ ಮತ್ತು ತಾಮ್ರದ ಬೆಳವಣಿಗೆಯನ್ನು ಮೀರಿಸಿದೆ. ಇವಿಷ್ಟು ಇವತ್ತಿನ ಕೃಷಿ ವಾರ್ತೆ. ಕೃಷಿಯ ನಿರಂತರ ಕಾರ್ಯಕ್ರಮಗಳಿಗಾಗಿ ವೀಕ್ಷಿಸಿ FarmTV. ನಮಸ್ಕಾರ.